ನಮಸ್ಕಾರ. ಕೆಲವೊಂದು ಸಲ ಒಂದೇ ಒಂದು ಪದ ನಮ್ಮ ಇಡೀ ಯೋಚನಾ ಕ್ರಮವನ್ನೇ ಬದಲಾಯಿಸ್ಬಿಡುತ್ತೆ ಅಲ್ವಾ? ಯದೃಚ್ಛಾಲಾಭ ಸಂತುಷ್ಟಿ. ಆ ಕೇಳಲಿಕ್ಕೆ ಸ್ವಲ್ಪ ಕ್ಲಿಷ್ಟ ಅನಿಸ್ಬೋದು, ಆದ್ರೆ ಅದರ ಅರ್ಥದಲ್ಲಿ ಒಂದು ದೊಡ್ಡ ಜೀವನ ದರ್ಶನವೇ ಇದೆ. ಅಂದ್ರೆ ಅನಿರೀಕ್ಷಿತವಾಗಿ ಅಥವಾ ಹ್ಮ್ ದೈವೇಚ್ಛೆಯಿಂದ ನಮಗೇನು ಸಿಗುತ್ತೋ ಅದರಲ್ಲಿ ಸಂಪೂರ್ಣವಾಗಿ ತೃಪ್ತಿ ಹೊಂದುವುದು. ಇಂದು ನಾವು ಇದೇ ಒಂದು ಪರಿಕಲ್ಪನೆಯ ಆಳಕ್ಕೆ ಇಳಿಯೋಣ. ನಮ್ಮ ಕೈಲಿರೋದು ವಿಜಯೇಂದ್ರ ರಾಮನಾಥ ಭಟ್ ಅವರು ಬರೆದಿರುವ ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಒಂದು ಬೃಹತ್ ಗ್ರಂಥದ ಭಾಗ. ಇದು ಆಚಾರ ಗ್ರಂಥಮಾಲಾ ಟೂ ಸರಣಿಯ ಎರಡನೆಯ ಸಂಪುಟ. ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ ಕೇವಲ ಒಂದು ಸಂಸ್ಕೃತ ಪದದ ಅರ್ಥ ತಿಳ್ಕೊಳ್ಳೋದಲ್ಲ, ಬದಲಿಗೆ ಗಾಯತ್ರಿ ಮಂತ್ರದಂತಹ ಶ್ರೇಷ್ಠ ಮಂತ್ರವನ್ನು ಬಳಸಿ ಈ ತೃಪ್ತಿಯ ಮನಸ್ಥಿತಿಯನ್ನು ಹೇಗೆ ಪ್ರಾರ್ಥಿಸಬಹುದು ಮತ್ತು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದು ಅನ್ನೋದನ್ನ ಈ ಮೂಲ ಗ್ರಂಥದ ಆಧಾರದ ಮೇಲೆ ಅರ್ಥ ಮಾಡ್ಕೊಳ್ಳೋದು.
ಹೌದು, ಇಲ್ಲಿ ಒಂದು ಆ, ಕುತೂಹಲಕಾರಿ ವಿಷಯ ಇದೆ. ಈ ಗ್ರಂಥ ಸಂಧ್ಯಾವಂದನೆಯನ್ನ ಕೇವಲ ಒಂದು ಧಾರ್ಮಿಕ ಕ್ರಿಯೆಯಾಗಿ ನೋಡಲ್ಲ. ಬದಲಿಗೆ ಅದೊಂದು ಜ್ಞಾನಯೋಗ ಮತ್ತೆ ಭಕ್ತಿಯೋಗದ ದಾರಿ ಅಂತ ಪರಿಚಯಿಸುತ್ತೆ. ನಾವೀಗ ಚರ್ಚೆ ಮಾಡ್ತಿರೋ ಈ ನಿರ್ದಿಷ್ಟ ಅಧ್ಯಾಯ ಇದೆಯಲ್ಲ, ಇದು ಒಂದು ಅತ್ಯುನ್ನತ ತಾತ್ವಿಕ ವಿಚಾರವನ್ನ ನಮ್ಮ ದೈನಂದಿನ ಪ್ರಾರ್ಥನೆ ಜೊತೆ ಹೇಗೆ ಬೆಸೆಯಲಾಗಿದೆ ಅನ್ನೋದಕ್ಕೆ ಒಂದು ಅದ್ಭುತ ಉದಾಹರಣೆ. ಲೇಖಕರು ಗಾಯತ್ರಿ ಮಂತ್ರದ ಒಂದೊಂದು ಪದಕ್ಕೂ ಈ ತೃಪ್ತಿಯ ಮೌಲ್ಯವನ್ನ ಜೋಡಿಸಿ ವಿವರಿಸೋ ರೀತಿ ನಿಜಕ್ಕೂ ವಿಶೇಷವಾಗಿದೆ.
ಹಾಗಾದ್ರೆ ಮೊದಲು ಈ ಯದೃಚ್ಛಾಲಾಭ ಸಂತುಷ್ಟಿ ಅನ್ನೋ ಪದವನ್ನೇ ಸ್ವಲ್ಪ ಬಿಡಿಸಿ ನೋಡೋಣ. ಯದೃಚ್ಛ ಅಂದ್ರೆ ನಾವು ಸಾಮಾನ್ಯವಾಗಿ ಅಂದ್ಕೊಳ್ಳೋ ಹಾಗೆ ಕೇವಲ ರ್ಯಾಂಡಮ್ ಅಥವಾ ಯಾದೃಚ್ಛಿಕ ಅಂತಲ್ಲ ಅಲ್ವಾ?
ಖಂಡಿತ ಇಲ್ಲ. ಮೂಲ ಗ್ರಂಥದಲ್ಲಿ ಲೇಖಕರು ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ, ಭಗವಂತನ ಇಚ್ಛೆಯೇ ಯದೃಚ್ಛ. ಹಾಗಾಗಿ ಯದೃಚ್ಛಾಲಾಭ ಸಂತುಷ್ಟಿ ಅಂದ್ರೆ ಭಗವಂತನ ಇಚ್ಛೆಯಂತೆ ನಮಗೆ ಏನು ಲಭಿಸಿದೆಯೋ ಅದರಿಂದಲೇ ಸಂತೃಪ್ತರಾಗಿರುವುದು. ಇದೇನೋ ಒಂದು ತಾತ್ಕಾಲಿಕ ಸಮಾಧಾನದ ಸ್ಥಿತಿಯಲ್ಲ, ಬದಲಿಗೆ ಇದೊಂದು ಅತ್ಯಂತ ಮಹತ್ವದ ಆಧ್ಯಾತ್ಮಿಕ ಮೌಲ್ಯ.
ಆದರೆ ಇಲ್ಲೇ ಒಂದು ಪ್ರಶ್ನೆ ಬರುತ್ತೆ. ಈ ತರಹ ಏನು ಸಿಗುತ್ತೋ ಅಷ್ಟಕ್ಕೆ ಖುಷಿಯಾಗಿರು ಅನ್ನೋದು ನಮ್ಮ ಮಹತ್ವಾಕಾಂಕ್ಷೆಯನ್ನ ಕುಗ್ಗಿಸೋದಿಲ್ವಾ? ಇದೊಂದು ರೀತಿ ನಿಷ್ಕ್ರಿಯತೆ ಅಥವಾ ಪ್ಯಾಸಿವಿಟಿಯನ್ನ ಸಮರ್ಥಿಸ್ಕೊಂಡ ಹಾಗೆ ಆಗಲ್ವಾ? ಇವತ್ತಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಇದು ಎಷ್ಟರ ಮಟ್ಟಿಗೆ ಪ್ರಾಯೋಗಿಕ?
ಅತ್ಯುತ್ತಮ ಪ್ರಶ್ನೆ. ಹೌದು, ಈ ಗೊಂದಲ ತುಂಬಾ ಸಹಜ. ಆದರೆ ಗ್ರಂಥವು ಈ ತೃಪ್ತಿಯನ್ನ ನಿಷ್ಕ್ರಿಯತೆ ಅಂತ ಎಲ್ಲೂ ಹೇಳುವುದಿಲ್ಲ. ಬದಲಿಗೆ ಇದೊಂದು ಆಂತರಿಕ ಸ್ವಾತಂತ್ರ್ಯದ ಸ್ಥಿತಿ.
ಇದರ ಬಗ್ಗೆ ನಮ್ಮ ಹಳೆಯ ಗ್ರಂಥಗಳಲ್ಲೆಲ್ಲ ಮತ್ತೆ ಮತ್ತೆ ಹೇಳಿದ್ದಾರೆ ನೋಡಿ. ಉದಾಹರಣೆಗೆ ಈಶಾವಾಸ್ಯೋಪನಿಷತ್ನಲ್ಲಿ ತೇನ ತ್ಯಕ್ತೇನ ಭುಂಜೀಥಾಹ ಮಾಗೃಧ ಕಸ್ಯಸ್ವಿ ಧನಂ ಅಂತ.
ಓ ಹೌದು.
ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ. ಅಂದ್ರೆ ದೇವರು ಕೊಟ್ಟಿದ್ದನ್ನ ಮಾತ್ರ ಅನುಭವಿಸು, ಬೇರೆಯವರ ಸಂಪತ್ತಿಗೆ ಆಸೆ ಪಡಬೇಡ ಅಂತ.
ಅಂದ್ರೆ ಇದು ನಮ್ಮ ಪ್ರಯತ್ನವನ್ನ ನಿಲ್ಲಿಸೋದ್ರ ಬಗ್ಗೆ ಅಲ್ಲ.
ಅಲ್ಲವೇ ಅಲ್ಲ.
ಬದಲಿಗೆ ಫಲಿತಾಂಶದ ಬಗ್ಗೆ ನಾವಿಟ್ಟುಕೊಳ್ಳುವ ಮನೋಭಾವದ ಬಗ್ಗೆ.
ನಿಖರವಾಗಿ ಅದೇ. ಇದೇ ಮಾತನ್ನ ಶ್ರೀಮದ್ ಭಾಗವತದಲ್ಲಿ ನಾರದರು ಈ ಗುಣ ಇದ್ದವನಿಗೆ ಎಲ್ಲಾ ದಿಕ್ಕುಗಳೂ ಸುಖಮಯ ಅಂತ ಹೊಗಳುತ್ತಾರೆ. ಅಷ್ಟೇ ಅಲ್ಲ, ವಾಮನನ ಅವತಾರದ ಒಂದು ಪ್ರಸಂಗದಲ್ಲಿ ಯಾರು ಈ ರೀತಿ ತೃಪ್ತರಾಗಿರ್ತಾರೋ ಅಂತಹ ಬ್ರಾಹ್ಮಣನ ತೇಜಸ್ಸು ಹೆಚ್ಚಾಗುತ್ತೆ ಅಂತ ಸ್ವತಃ ವಾಮನನೇ ಹೇಳಿದ್ದಾಗಿ ಗ್ರಂಥದಲ್ಲಿ ಉಲ್ಲೇಖ ಇದೆ. ಶ್ರೀಕೃಷ್ಣನೇ ಈ ಮೌಲ್ಯವನ್ನ ಪಾಲಿಸೋರನ್ನ ಮತ್ತೆ ಮತ್ತೆ ನಮಸ್ಕರಿಸ್ತೀನಿ ಅಂತ ಹೇಳಿದಾನೆ. ಹಾಗಾಗಿ ಇದು ನಿಷ್ಕ್ರಿಯತೆ ಅಲ್ಲ, ಬದಲಿಗೆ ಅನಗತ್ಯ ಆಸೆಗಳಿಂದ, ಹೋಲಿಕೆಗಳಿಂದ ಬರುವ ಒತ್ತಡದಿಂದ ಮುಕ್ತವಾಗೋದು. It's about being free from the anxiety of what if.
ವಾಹ್, ಇದು ಸಂಪೂರ್ಣ ದೃಷ್ಟಿಕೋನವನ್ನೇ ಬದಲಾಯಿಸುತ್ತೆ. ಹಾಗಾದ್ರೆ ಈ ಒಂದು ಶಕ್ತಿಶಾಲಿ ಮನಸ್ಥಿತಿಯನ್ನ ಸಾವಸೋದು ಹೇಗೆ? ಇಲ್ಲಿಯ ಲೇಖಕರು ಗಾಯತ್ರಿ ಮಂತ್ರವನ್ನ ಪ್ರಸ್ತಾಪ ಮಾಡೋದು ಅಲ್ವಾ? ಇದು ನನಗೆ ಅತ್ಯಂತ ಆಸಕ್ತಿಕರ ಅಂತ ಅನ್ಸದ ಭಾಗ.
ಹೌದು, ಇದುವೇ ಈ ಚರ್ಚೆಯ ಹೃದಯ ಭಾಗ. ಲೇಖಕರು ಗಾಯತ್ರಿ ಮಂತ್ರವನ್ನ ಕೇವಲ ಜ್ಞಾನಕ್ಕಾಗಿ ಅಥವಾ ಮೋಕ್ಷಕ್ಕಾಗಿ ಮಾಡುವ ಪ್ರಾರ್ಥನೆಯಾಗಿ ನೋಡದೆ ಈ ನಿರ್ದಿಷ್ಟ ಸಂತುಷ್ಟಿಯ ಮನಸ್ಥಿತಿಯನ್ನ ಪಡೆಯಲು ಬಳಸಬಹುದಾದ ಒಂದು ಸಾಧನವಾಗಿ ವಿವರಿಸ್ತಾರೆ. ಅವರು ಮಂತ್ರದ ಪ್ರತಿ ಪದವನ್ನು ತಗೊಂಡು ಅದನ್ನ ಈ ಪರಿಕಲ್ಪನೆಗೆ ಜೋಡಿಸೋ ರೀತಿದೆಯಲ್ಲ, ಅದ್ಭುತವಾಗಿದೆ. ಕರ ಎಲ್ಲ ದೇಶಕಾಲಗಳಲ್ಲಿ ವ್ಯಾಪಿಸಿರುವ ಆ ಭಗವಂತ ಆಯಾ ದೇಶಕಾಲಗಳಿಗೆ ಅನುಗುಣವಾಗಿ ನಮ್ಗೆ ಯದೃಚ್ಛಾಲಾಭ ಸಂತುಷ್ಟಿ ಉಂಟಾಗಲು ಕಾರಣನಾಗ್ತಾನೆ ಮತ್ತು ಅದಕ್ಕೆ ಪ್ರೇರಣೆಯನ್ನು ನೀಡ್ತಾನೆ. ಅಂದ್ರೆ ನಮ್ಮ ತೃಪ್ತಿಯ ಮೂಲ ಆ ಭಗವಂತನೇ ಆಗಿದಾನೆ ಅನ್ನೋ ಭಾವನೆಯನ್ನ ಈ ಪದ ಮೂಡಿಸುತ್ತೆ.
ಸರಿ, ಮುಂದಿನದು ಸವಿತುಹು. ಇದರರ್ಥ ಸೃಷ್ಟಿಕರ್ತ, ಸೂರ್ಯ ಅಥವಾ ಪ್ರಚೋದಕ ಅಂತ. ಇದನ್ನ ನಮ್ಮ ಸಂತೃಪ್ತಿಯೊಂದಿಗೆ ಹೇಗೆ ಬೆಸೆದಿದ್ದಾರೆ?
ಸವಿತುಹು ಅಂದ್ರೆ ಸಕಲವನ್ನು ಸೃಷ್ಟಿಸಿದವನು. ಲೇಖಕರು ಹೇಳೋ ಹಾಗೆ ಆ ಭಗವಂತ ನಮ್ಮ ಅರ್ಥ ಮತ್ತು ಕಾಮಪುರುಷಾರ್ಥಗಳಿಗೆ ಸಂಬಂಧಿಸಿದ ಎಲ್ಲ ಪದಾರ್ಥಗಳನ್ನು ಸೃಷ್ಟಿಸಿದವನು. ಅಂದ್ಮೇಲೆ ಆ ಸೃಷ್ಟಿಕರ್ತನ ಇಚ್ಛೆಗೆ ಅನುಗುಣವಾಗಿ ನಮಗೆ ಏನು ದೊರೆತಿದೆಯೋ ಅದರಲ್ಲಿ ತೃಪ್ತರಾಗಿರೋದು ತಾನೇ ಸರಿ. ಇದು ಒಂದು ರೀತಿಯಲ್ಲಿ ಆ ಸೃಷ್ಟಿಕರ್ತನ ವ್ಯವಸ್ಥೆಯ ಮೇಲೆ ನಂಬಿಕೆ ಇಡೋದನ್ನ ಸೂಚಿಸುತ್ತೆ.
ಇದು ಒಂದು ದೊಡ್ಡ ನಂಬಿಕೆಯ ಜಿಗಿತ ಅಲ್ವಾ? ನಮಗೆ ಸಿಕ್ಕಿರೋದು ನಮ್ಮ ಅರ್ಹತೆಗೆ ತಕ್ಕುದಲ್ಲ ಅಂತ ಅನಿಸಿದಾಗಲೂ ಇದು ಸೃಷ್ಟಿಕರ್ತನ ಇಚ್ಛೆ ಅಂತ ಒಪ್ಕೊಳ್ಳೋದು ಕಷ್ಟ ಆಗ್ಬಹುದು.
ಖಂಡಿತ. ಅದಕ್ಕಾಗಿಯೇ ಮುಂದಿನ ಪದ ವರೇಣ್ಯಂ ಬಹಳ ಮುಖ್ಯವಾಗತ್ತೆ. ವರೇಣ್ಯಂ ಅಂದ್ರೆ ಶ್ರೇಷ್ಠ, ಪೂಜ್ಯ.
ಲೇಖಕರು ಇಲ್ಲಿ ಒಂದು ಅದ್ಭುತವಾದ ವಾದವನ್ನ ಮಂಡಿಸ್ತಾರೆ. ಆ ಭಗವಂತನೇ ಎಲ್ಲರಿಗಿಂತ ಶ್ರೇಷ್ಠನಾದ್ದರಿಂದ ಅವನ ಅನುಗ್ರಹಕ್ಕೆ ಪಾತ್ರರಾಗುವುದೇ ನಮ್ಮ ಬದುಕಿನ ಮುಖ್ಯ ಗುರಿಯಾಗಬೇಕು. ಬೇರೆ ಬೇರೆ ವಸ್ತುಗಳ ಮೇಲಿನ ನಮ್ಮ ಬಯಕೆಗಳು ಈ ಮುಖ್ಯ ಗುರಿಯ ಸಾಧನೆಗೆ ಅಡ್ಡಿಯುಂಟು ಮಾಡ್ತವೆ. ಆ ಅಡ್ಡಿಗಳನ್ನು ದೂರ ಮಾಡಬೇಕು ಅಂದ್ರೆ ಈ ಸಂತುಷ್ಟಿ ಅತ್ಯಗತ್ಯ.
ಅರ್ಥವಾಯಿತು. ಅಂದ್ರೆ ಸಣ್ಣಪುಟ್ಟ ಆಸೆಗಳನ್ನ ಬದಿಗಿಟ್ಟು ದೊಡ್ಡ ಗುರಿಯಾದ ಭಗವಂತನ ಅನುಗ್ರಹದ ಮೇಲೆ ಗಮನ ಕೇಂದ್ರೀಕರಿಸಲು ಈ ತೃಪ್ತಿ ಒಂದು ಸಾಧನವಾಗುತ್ತೆ. This is fascinating. It reframes contentment not as a passive state, but as an active strategy for a higher goal.
Absolutely. ಇದೇ ಆಲೋಚನಾ ಕ್ರಮವನ್ನ ಭರ್ಗಃ ಪದದ ವಿಶ್ಲೇಷಣೆಯಲ್ಲೂ ನಾವು ನೋಡಬಹುದು. ಭರ್ಗಃ ಅಂದ್ರೆ ತೇಜಸ್ಸು ಅಥವಾ ಪಾಪನಾಶಕ ಶಕ್ತಿ. ಇಲ್ಲಿನ ವ್ಯಾಖ್ಯಾನ ಹೀಗಿದೆ: ಆ ಭಗವಂತನೇ ಪ್ರತಿಯೊಬ್ಬನನ್ನು ಅವನವನ ಚಟುವಟಿಕೆಯಲ್ಲಿ ತೊಡಗಿಸಿ ಅವನ ಯೋಗ್ಯತೆಯನ್ನ ಅವನೇ ನಿರ್ಧರಿಸುವನು. ಹಾಗಾಗಿ ಯಾರು ಸಂತುಷ್ಟರಾಗಿ ತಮ್ಮ ಕರ್ಮವನ್ನ ಮಾಡ್ತಾರೋ ಅವರ ಜೀವನ ನಿರ್ವಹಣೆಗೆ ಏನೂ ತೊಂದರೆಯಾಗದು ಅನ್ನೋ ಒಂದು ಭರವಸೆಯನ್ನ ಈ ಪದ ನೀಡುತ್ತೆ. It's a promise of assurance.
Wow! ನೀನು ನಿನ್ನ ಕರ್ಮವನ್ನ ತೃಪ್ತಿಯಿಂದ ಮಾಡು, ನಿನ್ನ ಜೀವನ ನಿರ್ವಹಣೆಯ ಚಿಂತೆ ನನಗೆ ಅಂತ ದೇವರು ಭರವಸೆ ಕೊಟ್ಟ ಹಾಗೆ. ಇದು ದೈನಂದಿನ ಜೀವನದ ಆತಂಕವನ್ನ ಕಡಿಮೆ ಮಾಡುವಂತಹ ಆಲೋಚನೆ.
ಹೌದು, ಖಂಡಿತ. ಆಮೇಲೆ ಬರೋದು ದೇವಸ್ಯ, ಅಂದ್ರೆ ಆ ದೇವನ. ಈ ಪದಕ್ಕೆ ಗ್ರಂಥದಲ್ಲಿ ಮೂರು ಆಯಾಮಗಳ ವಿವರಣೆ ಇದೆ. ಮೊದಲನೇದಾಗಿ ವ್ಯಕ್ತಿಯ ಯೋಗ್ಯತೆ, ಅವನ ಪ್ರಾರಬ್ಧ ಕರ್ಮ ಮತ್ತೆ ಅವನ ಪ್ರಯತ್ನಕ್ಕೆ ಅನುಗುಣವಾಗಿ ಏನು ದೊರೆತಿದೆಯೋ ಅದರಲ್ಲಿಯೇ ತೃಪ್ತರಾಗಿರಬೇಕು ಅಂತ ಬಯಸುವನು ಆ ದೇವ.
ಎರಡನೆಯ ಮತ್ತು ಮೂರನೇ ಆಯಾಮಗಳು ಯಾವುವು?
ಎರಡನೇದಾಗಿ ಯದೃಚ್ಛ ಅಂತ ಕರೆಯಲ್ಪಡುವ ತನ್ನ ಇಚ್ಛೆಗೆ ಅನುಗುಣವಾಗಿ ನಮಗೆ ಏನು ಲಭಿಸಿದೆಯೋ ಅದರಿಂದಲೇ ನಾವು ತೃಪ್ತರಾಗಿರಬೇಕು ಅಂತ ಬಯಸುವವನು ಅವನು. ಮತ್ತು ಮೂರನೇದಾಗಿ ಯೋಗ್ಯನಾದವನು ಈ ರೀತಿ ಯದೃಚ್ಛಾ ಲಾಭದಿಂದ ಸಂತುಷ್ಟನಾಗುವಂತೆ ಪ್ರೇರಣೆ ನೀಡುವವನು ಅವನೇ. ಒಟ್ಟಿನಲ್ಲಿ ನಮ್ಮ ತೃಪ್ತಿಯು ದೈವಿಕ ಇಚ್ಛೆಯೊಂದಿಗೆ ಸಂಪೂರ್ಣವಾಗಿ ಹೊಂದಿಕೊಂಡಿರಬೇಕು ಅನ್ನೋದನ್ನ ಈ ಪದ ಒತ್ತಿ ಹೇಳುತ್ತೆ.
ಅಲ್ಲಿಗೆ ಮಂತ್ರದ ಮೊದಲ ಭಾಗ ಮುಗಿತು. ಈಗ ನಾವು ಪ್ರಾರ್ಥನೆಯ ಭಾಗಕ್ಕೆ ಬರ್ತಿದ್ದೇವೆ. ಧೀಮಹಿ ಅಂದ್ರೆ ಧ್ಯಾನಿಸುತ್ತೇವೆ.
ಹೌದು, ಧೀಮಹಿ ಅನ್ನುವಾಗ ನಾವು ಕೇವಲ ಧ್ಯಾನಿಸುತ್ತೇವೆ ಅಂತ ಹೇಳ್ತಿರ್ಲ. ಬದಲಿಗೆ ಮೇಲೆ ವಿವರಿಸಿದ ಎಲ್ಲಾ ಗುಣಗಳುಳ್ಳ, ಅಂದ್ರೆ ನಮ್ಮ ತೃಪ್ತಿಗೆ ಕಾರಣನಾದ, ಸೃಷ್ಟಿಕರ್ತನಾದ, ಶ್ರೇಷ್ಠನಾದ, ನಮ್ಮನ್ನು ಪಾಲಿಸುವ ಮತ್ತು ದೈವಿಕ ಇಚ್ಛೆಯಂತೆ ನಮಗೆ ಫಲ ನೀಡುವ ಆ ಭಗವಂತನನ್ನು ನಾವು ನಿರಂತರವಾಗಿ ಧ್ಯಾನಿಸುತ್ತೇವೆ ಅನ್ನೋ ಆಳವಾದ ಅರ್ಥ ಇಲ್ಲಿದೆ. ಇದು ಕೇವಲ ಒಂದು ಕ್ರಿಯಾಪದವಲ್ಲ, ಅದೊಂದು ಸಂಪೂರ್ಣ ಸಮರ್ಪಣೆಯ ಭಾವ.
ಮತ್ತು ಅಂತಿಮವಾಗಿ ಮಂತ್ರದ ಪರಾಕಾಷ್ಠೆ ಧಿಯೋಯೋ ನಃ ಪ್ರಚೋದಯಾತ್, ನಮ್ಮ ಬುದ್ಧಿಯನ್ನು ಪ್ರಚೋದಿಸಲಿ ಅನ್ನೋ ಪ್ರಾರ್ಥನೆ. ಇದನ್ನ ಈ ತೃಪ್ತಿಯ ಪರಿಕಲ್ಪನೆಗೆ ಹೇಗೆ ಅಂತಿಮವಾಗಿ ಜೋಡಿಸಿದ್ದಾರೆ?
ಇಲ್ಲಿಯೇ ಇಡೀ ಅನುಸಂಧಾನ ಪೂರ್ಣಗೊಳ್ಳುವುದು.
ಯಾರು ನಮ್ಮ ಬುದ್ಧಿಯನ್ನ ಪ್ರೋತ್ಸಾಹಿಸ್ತಾನೋ ಅನ್ನೋ ಈ ಸಾಲು ಇಲ್ಲಿ ಒಂದು ನಿರ್ದಿಷ್ಟವಾದ ಪ್ರೇರಣೆಗಾಗಿ ಮಾಡುವ ಪ್ರಾರ್ಥನೆ ಆಗುತ್ತೆ. ತೇನ ತ್ಯಕ್ತೇನ ಭುಂಜೀಥಾಹ ನಂತಹ ಉಪನಿಷತ್ತಿನ ಮಾತುಗಳ ಆಧಾರದ ಮೇಲೆ ಯದೃಚ್ಛಾಲಾಭ ಸಂತುಷ್ಟಿ ಅನ್ನೋ ಈ ಶ್ರೇಷ್ಠ ಮೌಲ್ಯವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಬೇಕಾದ ಧೀಶಕ್ತಿ, ಅಂದ್ರೆ ಆ ಬೌದ್ಧಿಕ ಶಕ್ತಿ ಮತ್ತು ಪ್ರೇರಣೆಯನ್ನ ಆ ಭಗವಂತನೇ ನಮಗೆ ನೀಡಲಿ ಅಂತ ನಾವು ಪ್ರಾರ್ಥಿಸ್ತಿದ್ದೀವಿ.
Wow, that's a complete shift in perspective. ನಾನು ಗಾಯತ್ರಿ ಮಂತ್ರವನ್ನ ಅದೆಷ್ಟೋ ಸಾರಿ ಹೇಳಿದ್ದೇನೆ, ಆದ್ರೆ ಅದನ್ನ ತೃಪ್ತಿಯೆಂದು ಬೆಳೆಸ್ಕೊಳ್ಳೋ ಸಾಧನವಾಗಿ ಯಾವತ್ತೂ ನೋಡಿರ್ಲಿಲ್ಲ. ಇದು ಯಾವಾಗ್ಲೂ ಜ್ಞಾನ ಅಥವಾ ಜ್ಞಾನೋದಯವನ್ನ ಕೋರುವ ಮಂತ್ರ ಅಂತಾನೆ ಭಾವಿಸಿದ್ದೆ. ಈ ಸಂಪರ್ಕ ನಿಜಕ್ಕೂ ಕಣ್ಣು ತೆರೆಸುವಂಥದ್ದು. ಹಾಗಾದ್ರೆ ಈ ಇಡೀ ಪ್ರಕ್ರಿಯೆಯನ್ನ ಲೇಖಕರು ಅನುಸಂಧಾನ ಅಂತ ಕರೀತಾರೆ ಅಲ್ವಾ?
ಹೌದು. ಅನುಸಂಧಾನ ಅಂದ್ರೆ ಕೇವಲ ಯಾಂತ್ರಿಕವಾಗಿ ಮಂತ್ರವನ್ನ ಪಠಿಸೋದಲ್ಲ. ಬದಲಿಗೆ ಒಂದೊಂದು ಪದವನ್ನ ಹೇಳುವಾಗಲೂ ಅದರ ಆಳವಾದ ಅರ್ಥವನ್ನ ಮನಸ್ಸಿನಲ್ಲಿ ಚಿತ್ರಿಸ್ಕೊಳ್ಳೋದು, ಅದರ ಭಾವನೆಯನ್ನು ಅನುಭವಿಸೋದು. It's like turning a simple sentence into a three D experience in your mind. ಈ ಚಿಂತನಾ ಕ್ರಮದಿಂದ ಮಂತ್ರವು ಕೇವಲ ಶಬ್ದಗಳಾಗಿ ಉಳಿಯದೆ ನಮ್ಮ ಮನಸ್ಥಿತಿಯನ್ನೇ ಬದಲಾಯಿಸೋ ಒಂದು ಶಕ್ತಿಶಾಲಿ ಸಾಧನ ಆಗುತ್ತೆ.
ಈ ವಿವರವಾದ ವಿಶ್ಲೇಷಣೆ ನನ್ನನ್ನ ಲೇಖಕರ ದೊಡ್ಡ ಉದ್ದೇಶದ ಬಗ್ಗೆ ಯೋಚಿಸೋ ಹಾಗೆ ಮಾಡ್ತಿದೆ. ಸಂಧ್ಯಾವಂದನೆಯ ಅಂತರಂಗದ ಬಗ್ಗೆ ಇಷ್ಟು ದೊಡ್ಡ ಗ್ರಂಥ ಬರೆಯೋ ಹಿಂದಿನ ಪ್ರೇರಣೆಯೇನು? ಈ ಆಚರಣೆಗಳು ಯಾಕೆ ತಮ್ಮ ಮಹತ್ವವನ್ನ ಕಳ್ಕೊಳ್ತಾ ಇವೆ ಅಂತ ಲೇಖಕರು ಭಾವಿಸ್ತಾರೆ?
ಗ್ರಂಥದ ಮುನ್ನುಡಿಯಲ್ಲಿ ಲೇಖಕರಾದ ವಿಜೇಂದ್ರ ರಾಮನಾಥ್ ಭಟ್ ಅವರು ಇದರ ಬಗ್ಗೆ ಸ್ಪಷ್ಟವಾಗಿ ಮಾತಾಡ್ತಾರೆ. ಅವರ ಪ್ರಕಾರ ಇಂದು ಸಂಧ್ಯಾವಂದನೆಯಂತಹ ಆಚರಣೆಗಳು ಕಡಿಮೆಯಾಗಲು ಕೆಲವು ಪ್ರಮುಖ ಕಾರಣಗಳಿವೆ. ಒಂದು, ಉಪನಯನದ ನಂತರ ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನ ಸಿಗದೇ ಇರೋದು. ಎರಡನೆಯದು, ಆಧುನಿಕ ಶಿಕ್ಷಣದ ಒತ್ತಡ ಮತ್ತು ಮೂರನೇದು, ಆಚರಣೆಯಲ್ಲಿನ ಅತಿಯಾದ ವೈವಿಧ್ಯತೆ.
ಸಂಧ್ಯಾವಂದನೆಗೆ ಸಾವಿರ ಪಾಠ ಅನ್ನೋ ಗಾದೆಯೇ ಇದೆಯಲ್ಲ?
ಹೌದು, ಅದೇ. ಇದರಿಂದ ಗೊಂದಲ ಉಂಟಾಗಿ ಆಚರಣೆಯ ಮೇಲಿನ ಶ್ರದ್ಧೆ ಕಡಿಮೆ ಆಗ್ತಿದೆ ಅಂತ.
ಹಾಗಾದ್ರೆ ಈ ಗ್ರಂಥ ಆ ಗೊಂದಲಕ್ಕೆ ಒಂದು ಪರಿಹಾರ ನೀಡೋ ಪ್ರಯತ್ನವೇ?
ನಿಖರವಾಗಿಯೇ. ಅದಕ್ಕಾಗಿ ಲೇಖಕರು ಈ ಲಘು ಸಂಧ್ಯಾವಂದನೆ ಅಂತರಂಗ ಅನ್ನೋ ಗ್ರಂಥವನ್ನ ಎರಡು ಸಂಪುಟಗಳಲ್ಲಿ ರಚಿಸಿದ್ದಾರೆ. ಮೊದಲ ಸಂಪುಟ ಕರ್ಮಯೋಗದ ಮೇಲೆ, ಅಂದ್ರೆ ಭಕ್ತಿಯಿಂದ ಕೂಡಿದ ಕರ್ಮದ ಮೇಲೆ ಗಮನ ಹರಿಸಿದ್ರೆ, ಎರಡನೇ ಸಂಪುಟ, ಅಂದ್ರೆ ನಾವು ಚರ್ಚೆ ಮಾಡ್ತಿರೋ ಭಾಗ, ಜ್ಞಾನಯೋಗದ ಮೇಲೆ, ಅಂದ್ರೆ ಭಕ್ತಿಯಿಂದ ಕೂಡಿದ ಜ್ಞಾನದ ಮೇಲೆ ಗಮನ ಹರಿಸುತ್ತೆ. ಇದರ ಮುಖ್ಯ ಉದ್ದೇಶವೇ ಆಚರಣೆಗಳ ಹಿಂದಿನ ಅಂತರಂಗ ಅಥವಾ ಆಂತರಿಕ ಅರ್ಥವನ್ನ ತಿಳಿಸಿ ಜನರಲ್ಲಿ ಶ್ರದ್ಧೆಯನ್ನ ಪುನಃಸ್ಥಾಪಿಸೋದು ಅಂತ.
ಅಂದ್ರೆ ಏಕೆ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡೋದು.
ಹೌದು. ಯದೇವ ವಿದ್ಯೆಯಾ ಕರೋತಿ ಶ್ರದ್ಧಯೋಪನಿಷದ ತದೇವ ವೀರ್ಯವತ್ತರಂ ಭವತಿ ಅಂತ ಒಂದು ಪ್ರಸಿದ್ಧ ಸೂತ್ರವಿದೆ. ಅಂದ್ರೆ ಯಾವುದೇ ಕ್ರಿಯೆಯನ್ನ ಅದರ ಅರ್ಥ, ಉದ್ದೇಶವನ್ನ ತಿಳಿದು ಶ್ರದ್ಧೆಯಿಂದ ಮಾಡಿದಾಗ ಅದು ಹೆಚ್ಚು ಫಲಪ್ರದ ಮತ್ತು ಶಕ್ತಿಶಾಲಿಯಾಗುತ್ತೆ.
ಏಕೆ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗದೇ ಇದ್ದಾಗ ಆಚರಣೆಗಳು ಕೇವಲ ಯಾಂತ್ರಿಕವಾಗ್ತವೆ, ಜೀವವಿಲ್ಲದ ಸಂಪ್ರದಾಯಗಳಾಗ್ತವೆ. ಈ ಗ್ರಂಥವು ಆ ಏಕೆ ಅನ್ನೋದಕ್ಕೆ ಉತ್ತರ ನೀಡಿ ದೈನಂದಿನ ಆಚರಣೆಯನ್ನ ಒಂದು ಆತ್ಮ ಪರಿವರ್ತನೆಯ ಸಾಧನವನ್ನಾಗಿ ಮಾಡುವ ಒಂದು ಗಂಭೀರ ಪ್ರಯತ್ನ.
ಹಾಗಾದ್ರೆ ಇಲ್ಲಿನ ಅತಿದೊಡ್ಡ ಪಾಠ ಅಂದ್ರೆ ಗಾಯತ್ರಿ ಮಂತ್ರ ಕೇವಲ ಒಂದು ಪ್ರಾರ್ಥನೆಯಲ್ಲ, ಅದೊಂದು ಮಾನಸಿಕ ಮರುಹೊಂದಾಣಿಕೆ, ಮೆಂಟಲ್ ರೀಪ್ರೋಗ್ರಾಮಿಂಗ್ ಮಾಡುವ ಸಾಧನ. ನಾವು ಪ್ರತಿದಿನ ಈ ಮಂತ್ರವನ್ನ ಈ ಅರ್ಥದೊಂದಿಗೆ ಹೇಳ್ಕೊಂಡ್ರೆ ನಮ್ಮ ಮೆದುಳಿಗೆ ತೃಪ್ತಿಯನ್ನು ಅಭ್ಯಾಸ ಮಾಡಿಸ್ತಿದ್ದೀವಿ. It's like a daily workout for contentment. ಈ ದೃಷ್ಟಿಕೋನ ನಿಜಕ್ಕೂ ಅದ್ಭುತ.
ನೀವು ಹೇಳಿದ್ದು ಅತ್ಯಂತ ಸೂಕ್ತವಾಗಿದೆ. ಇಲ್ಲಿನ ಪ್ರಮುಖ ಪಾಠವೇ ಈ ಅನುಸಂಧಾನ ಅಥವಾ ಚಿಂತನಾಶೀಲ ಆಚರಣೆಯ ಶಕ್ತಿ. ಸಂಧ್ಯಾವಂದನೆಯಂತಹ ಪ್ರಾಚೀನ ಆಚರಣೆಯು ಕೇವಲ ಬಾಹ್ಯ ಶುದ್ಧಿಗಾಗಿ ಅಲ್ಲ, ಬದಲಾಗಿ ಆಳವಾದ ಆಂತರಿಕ ಪರಿವರ್ತನೆಗಾಗಿ ವಿನ್ಯಾಸಗೊಳಿಸಲಾಗಿದೆ ಅನ್ನೋದನ್ನ ಈ ಗ್ರಂಥ ನಿರೂಪಿಸುತ್ತೆ. Essentially, this practice is about aligning your personal microsystem, your thoughts, actions and desires, with the cosmic macrosystem. ಇದು ನಮ್ಮ ವೈಯಕ್ತಿಕ ರೇಡಿಯೋ ಫ್ರೀಕ್ವೆನ್ಸಿಯನ್ನ ಬ್ರಹ್ಮಾಂಡದ ಪ್ರಸಾರಕ್ಕೆ ಸರಿಯಾಗಿ ಟ್ಯೂನ್ ಮಾಡಿದ ಹಾಗೆ. ಎರಡೂ ಒಂದೇ ತರಂಗಾಂತರದಲ್ಲಿ ಸೇರಿದಾಗ ಗದ್ದಲದ ಬದಲು ಸ್ಪಷ್ಟತೆ ಮತ್ತು ಶಾಂತಿ ಇರುತ್ತೆ.
ಇಂದು ನಾವು ಒಂದು ಗಹನವಾದ ಗ್ರಂಥದ ಸಣ್ಣ ಭಾಗವನ್ನ ಪರಿಶೀಲಿಸಿ, ಯದೃಚ್ಛಾಲಾಭಸಂತುಷ್ಟಿ ಅನ್ನೋ ಪರಿಕಲ್ಪನೆಯಿಂದ ಶುರು ಮಾಡಿ ಗಾಯತ್ರಿ ಮಂತ್ರವನ್ನ ಆ ಮನಸ್ಥಿತಿಯನ್ನ ಬೆಳೆಸ್ಕೊಳ್ಳೋ ಸಾಧನವಾಗಿ ಹೇಗೆ ಬಳಸಬಹುದು ಅಂತ ನೋಡಿದ್ವಿ. ಇದು ವಸ್ತುಗಳಿಗಾಗಿ ಪ್ರಾರ್ಥಿಸೋದ್ಕಿಂತ ಒಂದು ನಿರ್ದಿಷ್ಟ ಮನಸ್ಥಿತಿಗಾಗಿ ಪ್ರಾರ್ಥಿಸೋ ಕಡೆಗೆ ನಮ್ಮ ಗಮನವನ್ನ ಬದಲಾಯಿಸುತ್ತೆ. ಈ ಅಧ್ಯಾಯ ಸರ್ವೇಪಿ ಭಗವದ್ಭಕ್ತಾಹ ಅನ್ನೋ ಆಶೀರ್ವಾದದೊಂದಿಗೆ ಮುಗಿಯುತ್ತೆ. ಕಾಮ, ಕ್ರೋಧದಂಥ ಆರು ಆಂತರಿಕ ಶತ್ರುಗಳನ್ನ, ಅರಿಷಡ್ವರ್ಗಗಳನ್ನ ಜಯಿಸೋ ಬಗ್ಗೆಯೂ ಗ್ರಂಥದಲ್ಲಿ ಮಾತಾಡಿದ್ದಾರೆ. ಆದರೆ ಇದು ನನ್ನ ಮನಸ್ಸಿನಲ್ಲಿ ಒಂದು ಆಳವಾದ ಪ್ರಶ್ನೆಯನ್ನ ಮೂಡಿಸುತ್ತಿದೆ. ಒಂದು ದೈನಂದಿನ ಪ್ರಾರ್ಥನೆಯು ಇಂಥ ಆಳವಾದ ಆಂತರಿಕ ನಿಯಂತ್ರಣದ ಕೀಲಿಕೈಯನ್ನ ಹೊಂದಿರಬಹುದಾದರೆ, ನಮ್ಮ ಜೀವನದಲ್ಲಿನ ಇತರ ಯಾವ ದೈನಂದಿನ, ಬಹುಶಃ ಲೌಕಿಕ ಅಂತ ಅನಿಸೋ ಕ್ರಿಯೆಗಳು ಅಥವಾ ಆಚರಣೆಗಳಿಗೆ ನಾವು ಇದೇ ರೀತಿಯ ಆಳವಾದ ಅರ್ಥ ಮತ್ತು ಉದ್ದೇಶವನ್ನ ನೀಡಿ ಅಂಥದೇ ಪರಿವರ್ತನೆಯನ್ನ ಸಾಧಿಸಬಹುದು.